ಎಲ್ಲರಿಗೆ ಜೈ ಭೀಮ್, ಜೈ ಸಂವಿಧಾನ. ನಾನು ರಮೇಶ್ ಮಂದಕನಹಳ್ಳಿ, ಕರ್ನಾಟಕದಲ್ಲಿ ಸಂಘ ಸಂಸ್ಥೆ ಅಂಬೇಡ್ಕರ್ವಾದ ಅಣ್ಣಮೌಳಿ ಶಂಕರ್ ಅವರ ನಾಯಕತ್ವದಲ್ಲಿ ನಾನು ಬೀದರ್ ಜಿಲ್ಲಾ ಸಂಚಾಲಕ. ಜನವರಿ 23ರಂದು ನಡೆಯಲಿರುವ ಬೆಂಗಳೂರಿನಲ್ಲಿ ಭಾರತ ಭಾಗ್ಯವಿಧಾತ ವಿಶ್ವಜ್ಞಾನಿ ವಿಶ್ವರತ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಹೇಳಿಕೆ ಹೇಳಿದ ಅಮಿತ್ ಶಾ, ಕೇಂದ್ರ ಗೃಹ ಸಚಿವನಾದ ಅಮಿತ್ ಶಾನನ್ನು ವಜಾಗೊಳಿಸಬೇಕು ಮತ್ತು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂಭಾಗದಲ್ಲಿ ಮೊಂಡಿ ಊರಿ ಕ್ಷಮೆ ಕೇಳಬೇಕಂತ ಹೇಳಿ ಈ ಒಂದು ಅಣ್ಣ ಮೌಳಿ ಶಂಕರ್ ಅವರ ನಾಯಕತ್ವದಲ್ಲಿ ದಲಿತ್ ಸಂಘಟನೆಗಳ ಒಕ್ಕೂಟದಿಂದ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಕೂಡಲೇ ನರೇಂದ್ರ ಮೋದಿ ಅವರು, ಈ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಗಳು ಭಾರತದ ಸಂವಿಧಾನ ಪ್ರತಿಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಗೌರವಿಸಿ ಪ್ರಧಾನಮಂತ್ರಿ ಹುದ್ದೆಯನ್ನು ಸ್ವೀಕಾರ ಮಾಡ್ತಾರೆ. ಹಾಗೆಯೇ ಕೂಡ ಈ ಒಂದು ಸಂವಿಧಾನಕ್ಕೆ ಗೌರವ ಕೊಡೋದಾದರೆ ಈ ಸಂವಿಧಾನ ಬರೆದಂಥ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಹೇಳಿಕೆ ಹೇಳಿದಂಥ ಅಮಿತ್ ಶಾನನ್ನು ಕೂಡಲೇ ಈ ಸಚಿವ ಸಂಪುಟದಿಂದ ಕೈ ಬಿಡಬೇಕು. ಅದೇ ರೀತಿ ಈ ಅಮಿತ್ ಶಾನು ಈ ಭಾರತ ದೇಶದ ಜನತೆಗೆ ಕ್ಷಮೆ ಕೇಳಬೇಕು. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂದೆ ಮೊಂಡಿ ಊರಿ ಕ್ಷಮೆ ಕೇಳಬೇಕು ಅಂಥೇಳಿ ನಮ್ಮ ಈ ಒಂದು ಹೋರಾಟದ ಆಗ್ರಹವಾಗಿರುತ್ತದೆ. ಅದೇ ರೀತಿ ಒಂದು ವೇಳೆ ಈ ಒಂದು ಹೋರಾಟದ ಆದ ಮೇಲೆ ಕೂಡ ಆ ಸಚಿವನನ್ನು ಸಚಿವ ಸಂಪುಟದ ಕೈ ಬಿಡದೆ ಹೋದರೆ ಈ ದೇಶದ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಪ್ರತಿಯೊಬ್ಬ ಜನ ಸೇರಿ ಈ ಭಾರತದ ಜನತೆಯ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅಭಿಮಾನಿಗಳು, ಸಂವಿಧಾನದ ಅಭಿಮಾನಿಗಳು ಸೇರಿ ಇಡೀ ಭಾರತ ಬಂದ್ ಮಾಡುವ ಒಂದು ಎಚ್ಚರಿಕೆ ಕೂಡ ಈ ನರೇಂದ್ರ ಮೋದಿ ಅವರಿಗೆ ಕೊಡಲಾಗುವುದು. ಹಾಗಾಗಿ ಈ ಒಂದು ಈ ಬೆಂಗಳೂರು ರಾಜಧಾನಿಯಲ್ಲಿ ನಡೆಯುತ್ತಿರುವ ಈ ಹೋರಾಟಕ್ಕೆ ಇಡೀ ಜಿಲ್ಲೆ, ರಾಜ್ಯಾದ್ಯಂತ ಎಲ್ಲ ಪ್ರತಿ ಜಿಲ್ಲೆಗಳಿಂದ ಸುಮಾರು ಲಕ್ಷ 2 ಲಕ್ಷ ಜನ ಸೇರುವ ಒಂದು ಸಾಧ್ಯತೆಗಳಿದೆ. ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯಿಂದ ಕೂಡ ಇಡೀ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕದಿಂದ ಎಲ್ಲ ನಮ್ಮ ಕಾರ್ಯಕರ್ತರು ಸುಮಾರು ಇಲ್ಲ ಅಂದ್ರೂ ಕೂಡ ಕೆಲವರು ಟ್ರೈನ್ ಮುಖಾಂತರ, ಕೆಲವರು ಬಸ್ ಮುಖಾಂತರ, ಕೆಲವರು ವೆಹಿಕಲ್ ಮುಖಾಂತರ, ಕಾರು, ಮತ್ತು ಏನಂತೀರಿ ಕ್ಲೋಸರ್ಗಳನ್ನು ಮಾಡಿಕೊಂಡು ಬಸ್ಸುಗಳನ್ನು ಮಾಡಿಕೊಂಡು ಸುಮಾರು 500ರಿಂದ 600 ಜನಗಳು ನಾವು ಇಲ್ಲಿಂದ ಬೀದರ್ನಿಂದ ಹೋಗ್ತಲಿದ್ದೇವೆ. ಹಾಗಾಗಿ ಈ ಹೋರಾಟಕ್ಕೆ ಬಲ ತುಂಬಲು ನಮ್ಮ ಬೀದರ್ ಜಿಲ್ಲೆಯಿಂದ ಕೂಡ ನಾವು ಹೋಗ್ತಾ ಇದ್ದೇವೆ. ಈ ಹೋರಾಟಕ್ಕೆ ಜಯವಾಗಲಿ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್. ನಾನು ರಮೇಶ್ ಮಂದಕನಳ್ಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಬೀದರ್ ಜಿಲ್ಲಾ ಸಂಚಾಲಕರು.